ಮಂಡ್ಯ ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ನಿಯಮಿತ ವತಿಯಿಂದ 2024-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆಯು ಬ್ಯಾಂಕಿನ ಅಧ್ಯಕ್ಷರಾದ ಮರಿಗೌಡರವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ರಾಜ್ಯ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬೆಂಗಳೂರು ಬ್ಯಾಂಕಿನ ರಾಜ್ಯ ನಿರ್ದೇಶಕರಾದ ತಿಮ್ಮರಾಯಗೌಡರು ಪಾಲ್ಗೊಂಡಿದ್ದರು. ಮಂಡ್ಯ ಬ್ಯಾಂಕಿನ ಉಪಾಧ್ಯಕ್ಷರಾದ ಆಲಕೆರೆ ಕೃಷ್ಣೇಗೌಡ, ಪ್ರಭಾರ ವ್ಯವಸ್ಥಾಪಕರಾದ ಡಿ. ನಾಗವೇಣಿ, ನಿರ್ದೇಶಕರುಗಳಾದ ಯು.ಸಿ. ಶಿವಕುಮಾರ್, ಬಿ.ಎಸ್. ಮಮತಾ, ಎಚ್.ಸಿ. ಶಿವಲಿಂಗೇಗೌಡ, ಬಿ.ಎಸ್. ದಿವ್ಯಾ, ಬೇಲೂರು ಸೋಮಶೇಖರ್, ಸುನಂದಮ್ಮ, ಬಿ.ಎಲ್. ಬೋರೇಗೌಡ, ಎಸ್. ಶಿಲ್ಪ, ಟಿ.ಬಿ. ಶಿವಲಿಂಗೇಗೌಡ, ನಿಂಗಮ್ಮ, ಜವರಯ್ಯ, ಸಿ.ಎ. ಅರವಿಂದ, ಶ್ರೇಯಸ್ ವೈ. ಗೌಡ ಹಾಗೂ ಎಂ. ಯೋಗೇಶ್ ಸೇರಿದಂತೆ ಇನ್ನಿತರರಿದ್ದರು.
ದಯಮಾಡಿ ನೀವೆಲ್ಲ ಆಡಳಿತ ಮಂಡಳಿ ಸದಸ್ಯರು ಸಹಿ ಹಾಕಿ, ಅಧ್ಯಕ್ಷರ ಸಹಿ ಹಾಕಿ, ಸದಸ್ಯರುಗಳ ಕೈಲಿ ಒಂದಷ್ಟು ಸಹಿ ಹಾಕಿ ಈಗಲೇ ಮುಂಚಿತವಾಗಿ ಕೊಡಿ. ನೆಕ್ಸ್ಟ್ ಇಯರ್ ಆದ್ರೆ ಅದ್ರ ಬಗ್ಗೆ ಕ್ರಮ ಉಗ್ರವಾಗಿ ತಗೋಬೇಕು. ಇದಿಲ್ಲ ಅಂದ್ರೆ ಇದೇ ತರ
ಸನ್ಮಾನ್ಯ ಸದಸ್ಯರುಗಳೇ ಮತ್ತು ಸಹಕಾರಿ ಬಂಧುಗಳೇ, 24-25ನೇ ಸಾಲಿನ ವಾರ್ಷಿಕ ಮಹಾಸಭೆಗೆ ಆಗಮಿಸಿರುವ ತಮಗೆಲ್ಲರಿಗೂ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ, 24-25ನೇ ಆಡಳಿತ ಮಂಡಳಿ ವರದಿಯನ್ನು ಬ್ಯಾಂಕಿನ ಹಾಗೂ ಆಡಳಿತಾತ್ಮಕ ಮಂಡಳಿಯ ಸದಸ್ಯರುಗಳ ಪರವಾಗಿ ಸಭೆಯಲ್ಲಿ ಮಂಡಿಸಲು ಇಚ್ಛಿಸುತ್ತೇನೆ. ನಮ್ಮ ಬ್ಯಾಂಕು 1936ನೇ ಇಸ್ವಿಯಲ್ಲಿ ಸ್ಥಾಪಿಸಲ್ಪಟ್ಟು ಮಂಡ್ಯ ತಾಲೂಕಿನ ಎಲ್ಲ ಗ್ರಾಮಗಳಿಗೂ ಅನ್ವಯವಾಗುವಂತೆ ಕಾರ್ಯವ್ಯಾಪ್ತಿ ಹೊಂದಿದ್ದು, ಅಂದಿನಿಂದಲೂ ಇಂದಿನವರೆಗೂ ಸಮಸ್ತ ರೈತರ ಶ್ರೇಯೋಭಿವೃದ್ಧಿಗೆ ಶ್ರಮಿಸುತ್ತಾ ಬಂದಿರುತ್ತೇವೆ. ದಿನಾಂಕ 31-3-25ಕ್ಕೆ ಬ್ಯಾಂಕಿನ ಪ್ರಗತಿಯ ಅಂಕಿಅಂಶಗಳ ತಮ್ಮ ಮುಂದೆ ಈ ಕೆಳಕಂಡೆ ವಿವರಿಸಲು ಇಚ್ಛಿಸುತ್ತೇನೆ. ಒಟ್ಟು ಸದಸ್ಯರ ಸಂಖ್ಯೆ ನಮ್ಮ ಬ್ಯಾಂಕಿನಲ್ಲಿ 10,532. ಪಾವತಿಯಾದ ಷೇರು ಬಂಡವಾಳ 1,13,24,898. ಸರ್ಕಾರದ ಷೇರು 2,50,000. ಆಪತ್ ನಿಧಿ 4,54,399. ಇತರ ನಿಧಿಗಳು 22,77,858. ರಾಜ್ಯ ಬ್ಯಾಂಕಿನಿಂದ ಪಡೆದ ಸಾಲ 10,74,60,818. ಸದಸ್ಯರಿಂದ ಪಡೆದಿರುವ ನಿಶ್ಚಿತ ಠೇವಣಿ 7,02,784. ಪಿಗ್ಮಿ ಠೇವಣಿ 10,03,163. ವರ್ಷದ ಅಂತ್ಯಕ್ಕೆ ಬ್ಯಾಂಕ್ಗಳಲ್ಲಿರುವ ನಗದು 13,81,658. ರಾಜ್ಯ ಬ್ಯಾಂಕಿನಲ್ಲಿ, ಡಿಸಿಸಿ ಬ್ಯಾಂಕಿನಲ್ಲಿ ಮತ್ತು ಇತರೆ ಸಂಸ್ಥೆಯಲ್ಲಿ ವಿನಿಯೋಗ ಮಾಡಿರುವ ಹಣ, ಒಟ್ಟು ಹಣ 78,93,221. ಸದಸ್ಯರಿಂದ ಬರಬೇಕಾದ ಒಟ್ಟು ಸಾಲ 5,57,081, 5,57,81,238. ಸ್ವಂತ ಬಂಡವಾಳದಿಂದ ನೀಡಿರುವ ಸಾಲ 8,24,113. ಸರ್ಕಾರದಿಂದ ಬರಬೇಕಾದ ಬಡ್ಡಿ 2,35,12,577. ರಾಜ್ಯ ಬ್ಯಾಂಕಿಗೆ ಕೊಡಬೇಕಾದ ಬಡ್ಡಿ ಮುಂಬಡ್ಡಿ 3,21,000 3,21,05,590, ಅನುತ್ಪಾದಕ ಆಸ್ತಿ ಕಾಯ್ದಿರಿಸಿದ್ದು 78,67,000, ಒಟ್ಟು ನಷ್ಟ 7,75,034,452 ರುಗಳಿರುತ್ತದೆ. ಸಾಲಿನಲ್ಲಿ 1,29,66,280 ರುಗಳನ್ನು ಪಡೆದು ಸದಸ್ಯರುಗಳಿಗೆ ಸಾಲ ವಿತರಿಸಲಾಗಿದೆ. ಆದರೆ ನಮ್ಮ ಬ್ಯಾಂಕಿನಿಂದ ಸಾಲ ಪಡೆದ ಸಾಲಗಾರರು ಪಡೆದ ಸಾಲವನ್ನು ಸಕಾಲದಲ್ಲಿ ಮರುಪಾವತಿಸದೆ ಇರುವುದರಿಂದ ಕಳೆದ ಸಾಲಿನಲ್ಲಿ 73.37ರಷ್ಟು ಮತ್ತು ಈ ಸಾಲಿನಲ್ಲಿ ಶೇಕಡ 33.50ರಷ್ಟು ವಸೂಲಾತಿಯಾಗಿರುವುದಕ್ಕೆ ವಿಷಾದಿಸುತ್ತೇನೆ. ಕಾರಣ, ನಮ್ಮ ಆತ್ಮೀಯ ಸದಸ್ಯರುಗಳು ಸಾಲ ಪಡೆಯುವಾಗ ಸಕಾಲದಲ್ಲಿ ಸಾಲವನ್ನು ಮರುಪಾವತಿಸುತ್ತೇವೆಂದು ನೀಡಿದ್ದ ಆಶ್ವಾಸನೆ ವಿಫಲವಾಗುತ್ತಿರುವುದರಿಂದ ಮುಂದಿನ ವರ್ಷಗಳಲ್ಲಿ ಸಾಲ ವಿತರಿಸುವುದೇ ಕಷ್ಟ ಸಾಧ್ಯವಾಗುತ್ತೆಂದು ಈ ಸಭೆಯಲ್ಲಿ ತಿಳಿಸಲು ಇಚ್ಛಿಸುತ್ತೇನೆ. ಈ ಬ್ಯಾಂಕಿನ ಸದಸ್ಯರಾಗಿರುವ ಎಲ್ಲ ಸದಸ್ಯರಿಗೆ ಈ ಬ್ಯಾಂಕು ಎಲ್ಲ ಸದಸ್ಯರಾಗಿರುವ ಎಲ್ಲ ಸದಸ್ಯರಿಗೆ ಸೇರಿದ್ದಾಗಿರುತ್ತದೆ. ಆದ್ದರಿಂದ ಸಾಲ ಪಡೆದ ಸಾಲಗಾರರಲ್ಲಿ ಆಗಿಂದಾಗ್ಗೆ ಸಕಾಲದಲ್ಲಿ ಸಾಲ ಮರುಪಾವತಿಸುವಂತೆ ತಮ್ಮಲ್ಲಿ ಕಳಕಳಿಯಿಂದ ಕೋರುತ್ತೇನೆ. ಸದಸ್ಯರು ಸಾಲ ಪಡೆಯುವಾಗ ಶೇಕಡ 12.50ರಷ್ಟು ಬಡ್ಡಿಯನ್ನು ವಿಧಿಸಲಾಗುವುದು. ಆದರೆ ಪ್ರತಿ ವರ್ಷ ಮಾರ್ಚ್ ಅಂತ್ಯಕ್ಕೆ, ಸೆಪ್ಟೆಂಬರ್ ಅಂತ್ಯಕ್ಕೆ ಅಸಲು ಮತ್ತು ಬಡ್ಡಿಯನ್ನು ಸಕಾಲದಲ್ಲಿ ಪಾವತಿಸಿದರೆ ಬಡ್ಡಿ ಬಾಬ್ತು ನಿಮ್ಮಿಂದ ಮೂರರಷ್ಟನ್ನು ಪಡೆದು ಉಳಿದ ಮೊತ್ತವನ್ನು ಸರ್ಕಾರ ಬ್ಯಾಂಕಿಗೆ ಭರಿಸಿಕೊಡುತ್ತದೆ. ಆದರೆ ಸದಸ್ಯರು ಸಕಾಲದಲ್ಲಿ ಮರುಪಾವತಿಸಿದ ಪಕ್ಷದಲ್ಲಿ ಶೇಕಡ 12.50ರಷ್ಟು ಬಡ್ಡಿ ಜೊತೆಗೆ ಹೆಚ್ಚುವರಿ ಶೇಕಡ 2% ಮತ್ತು ಇತರೆ ವೆಚ್ಚವನ್ನು ಪಾವತಿಸಬೇಕಾಗುತ್ತದೆ. ಆದ್ದರಿಂದ ಇದಕ್ಕೆ ಅವಕಾಶ ನೀಡದೆ ಸಕಾಲದಲ್ಲಿ ಕಂತಿನ ಹಣವನ್ನು ಮರುಪಾವತಿಸುವಂತೆ ಮತ್ತೊಮ್ಮೆ ಕೋರುತ್ತೇನೆ.